Prajwal Revanna ಅವರ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ನಾವೊಂದು SIT ಅನ್ನು, ತನಿಖಾ ತಂಡವನ್ನು ರಚನೆ ಮಾಡಿದ್ದೀವಿ ಅಂತ. ಇವತ್ತು ಬೆಳಗ್ಗೆ ಎದ್ದು ನೋಡಿದ್ರೆ Prajwal Revanna ಅವರು ದೇಶದಲ್ಲಿಯೇ ಇಲ್ಲ, ದೇಶದಿಂದ ಎಸ್ಕೇಪ್ ಆಗಿದ್ದಾರೆ. ಈ ವಿಡಿಯೋಗಳು ಎಲ್ಲಿಂದ ಬಂತು, ಈ ವಿಡಿಯೋದಲ್ಲಿ ಏನಿದೆ, ಈ ವಿಡಿಯೋಗೂ Prajwal Revannaಗೂ ಏನ್ ಸಂಬಂಧ? ಆ ಪೆನ್ಡ್ರೈವ್ನಲ್ಲಿ 2870 ಚಿಲ್ಲರೆ ವಿಡಿಯೋಸ್ ಇದೆ. ಆ ಅಷ್ಟು ವಿಡಿಯೋಸ್ ಅಶ್ಲೀಲ ವಿಡಿಯೋಗಳು. ಆ ವಿಡಿಯೋಗಳಲ್ಲಿ ಹಾಸನದ ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಹಾಸನದಲ್ಲಿದ್ದಂಥ ಪೊಲೀಸ್ ಅಂದ್ರೆ ಮಹಿಳಾ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಆಮೇಲೆ ಹಾಸನಕ್ಕೆ ಬಂದಂತಹ ಕಾರ್ಯಕರ್ತರಿದ್ದಾರೆ, ಅವರ ಸ್ನೇಹಿತರಿದ್ದಾರೆ. ಆ ಹೆಂಗಸು ಬೇಡ್ಕೊಳ್ತಾರ್ರಿ, ನನ್ನನ್ನು ಬಿಟ್ಬಿಡಿ ದಯವಿಟ್ಟು, ನಿಮಗೆ ಕೈ ಮುಗಿತೀನಿ ಬಿಟ್ಬಿಡಿ, ನಿಮಗೆ ದಮ್ಮಯ್ಯ ಅಂತೀನಿ ಬಿಟ್ಬಿಡಿ ಅಂತ ಬೇಡ್ಕೊಳ್ತಾರೆ. ಅವ್ರು ಅಳ್ತಾರೆ, ಅವ್ರ ಪಾಡಿಗೆ ಅವ್ರು ಅಳ್ತಾ ಇದ್ದಾರೆ. ಈ ಮನುಷ್ಯ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಉಮೇಶ್ ರೆಡ್ಡಿ ಅಂತವರೆಲ್ಲ 10-20 ಅತ್ಯಾಚಾರಗಳನ್ನ ಮಾಡಿದ್ರು. ಆದ್ರೆ ಈ ಮನುಷ್ಯ ಮಾಡಿರುವುದಕ್ಕೆ ಲೆಕ್ಕವೇ ಇಲ್ಲ. ನಮಸ್ಕಾರ, mirror kannadaಕ್ಕೆ ಸ್ವಾಗತ. ನಾನು darshan aradhya. ಅಜ್ಜ ಆಲದ ಮರ ಆದ್ರೆ ಮೊಮ್ಮಗ ಜಾಲಿ ಮರ ಆದ್ನಂತೆ ಅಂತ ಒಂದು ಗಾದೆ ಇದೆ. ಹಿಂಗಾದ್ರೆ ಏನ್ ಮಾಡೋಕ್ಕಾಗುತ್ತೆ ಹೇಳಿ? ಇವತ್ತು ನಾನೊಂದು ಬಹಳ ಮುಖ್ಯವಾದಂಥ ವಿಷಯ ಮಾತಾಡಕ್ ಬಂದಿದ್ದೆ. ಏನಾ ಮುಖ್ಯವಾದಂಥ ವಿಷಯ ಅಂದ್ರೆ, ಒಂದ್ ಕಡೆ CM ಒಂದು ಟ್ವೀಟ್ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ ನಿನ್ನೆ, Prajwal Revanna ಅವರ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ನಾವೊಂದು SIT ಅನ್ನು, ಅಂದ್ರೆ ತನಿಖಾ ತಂಡವನ್ನು ರಚನೆ ಮಾಡಿದ್ದೀವಿ ಅಂತ. ಇವತ್ತು ಬೆಳಗ್ಗೆ ಎದ್ದು ನೋಡಿದ್ರೆ Prajwal Revanna ಅವರು ದೇಶದಲ್ಲಿಯೇ ಇಲ್ಲ, ದೇಶದಿಂದ ಎಸ್ಕೇಪ್ ಆಗಿದ್ದಾರೆ. ಇದನ್ನು ಹೇಳಿದ್ದು DCM DK Shivakumar ಅವರು. ಅದಾದ ನಂತರ ಈಗ ಎಲ್ಲ ಕಡೆ ಸುದ್ದಿ ಆಗ್ತಿರೋದೇನಂದ್ರೆ, Prajwal Revanna ಅವರು ಮಾಡಿರುವ ಅನ್ಯಾಯಕ್ಕೆ ದೇವೇಗೌಡರು ಉತ್ತರ ಕೊಡಬೇಕು ಅಂತ ಕಾಂಗ್ರೆಸ್ನವರು ಪ್ರಶ್ನೆ ಮಾಡ್ತಿದ್ದಾರೆ. ಕುಮಾರಸ್ವಾಮಿ ಅವರು ಅದಕ್ಕೆ ಒಂದು ಆನ್ಸರ್ ಮಾಡಿದ್ದಾರೆ, ಅಂದ್ರೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು ಅಂತ. ಅದು ಎಲ್ರಿಗಿಂತ ಚೆನ್ನಾಗಿ ಕುಮಾರಸ್ವಾಮಿ ಅವರಿಗೆ ಗೊತ್ತಿರತ್ತೆ. ಇನ್ನೊಂದು ಮಹತ್ವದ ವಿಷಯ ಏನಂದ್ರೆ, ಹಾಗಾದ್ರೆ ಈ ವಿಡಿಯೋಗಳು ಎಲ್ಲಿಂದ ಬಂತು, ಈ ವಿಡಿಯೋದಲ್ಲಿ ಏನಿದೆ, ಈ ವಿಡಿಯೋಗೂ Prajwal Revannaಗೂ ಏನ್ ಸಂಬಂಧ? ಈ ಹಿಂದೆ ಕೆಲವು ರಾಜಕಾರಣಿಗಳದ್ದು ವಿಡಿಯೋಸ್ ಬಂತು, ಆದ್ರೆ ಇಷ್ಟೊಂದು ದೊಡ್ಡ ಸುದ್ದಿ ಆಗ್ಲಿಲ್ಲ, ಇಷ್ಟೊಂದು ದೊಡ್ಡ ಮಟ್ಟದ ಚರ್ಚೆ ಆಗ್ಲಿಲ್ಲ, ಯಾಕೆ? ಮತ್ತೆ Prajwal Revanna ಅವ್ರದ್ದು ಯಾಕೆ ಇಷ್ಟೊಂದು ಚರ್ಚೆ ಆಗ್ತಿದೆ ಅಂತ ಮೊಟ್ಟ ಮೊದಲನೇದಾಗಿ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಇದು Prajwal Revanna ಅವ್ರದ್ದೇನಾ ಅಲ್ವಾ ಅಂತ ಈಗಲೇ ಯಾರೂ ಜಡ್ಜ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಈಗ SIT ರಚನೆ ಆಗಿದೆ, ಅದು ತನಿಖೆ ಆಗಬೇಕು, ತನಿಖೆ ಆಗಿ ಕೋರ್ಟ್ ಅದನ್ನು ನಿರ್ಧಾರ ಮಾಡುತ್ತೆ. ನಾವು ಇದು Prajwal Revanna ಅವ್ರದ್ದೇ ಅಂತ ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ. ಎರಡನೆಯದಾಗಿ, ಆ ವಿಡಿಯೋಗೂ Prajwal Revanna ಅವ್ರಿಗೂ ಏನು ಸಂಬಂಧ, ಆ ವಿಡಿಯೋದಲ್ಲಿ ಏನಿದೆ ಅಂತ, ಮತ್ತೆ ಯಾಕೆ ಇಷ್ಟೊಂದು ಚರ್ಚೆ ಆಗ್ತಿದೆ ಅಂತ ಹೇಳೋದಾದ್ರೆ, ಆ ಪೆನ್ಡ್ರೈವ್ನಲ್ಲಿ 2870 ಚಿಲ್ಲರೆ, ಅಂದರೆ 2870 ಚಿಲ್ಲರೆ ವಿಡಿಯೋಸ್ ಇದೆ. ಆ ಅಷ್ಟು ವಿಡಿಯೋಸ್ ಅಶ್ಲೀಲ ವಿಡಿಯೋಗಳು, ಮತ್ತೆ ಅಷ್ಟು ವಿಡಿಯೋಗಳನ್ನ ಒಬ್ಬ ವ್ಯಕ್ತಿಯೇ ಶೂಟ್ ಮಾಡಿರೋದು. ಆ ವ್ಯಕ್ತಿಯೇ Prajwal Revanna ಅಂತ ಈಗ ಹೇಳಲಾಗ್ತಿರೋದು. ಈಗ 2-3 ವರ್ಷದ ಹಿಂದೆ ಒಬ್ಬ ರಾಜಕಾರಣಿಯ ಒಂದು ವಿಡಿಯೋ ಬಂತು.
ಸ್ಟ್ರಾಂಗ್ ವಿಡಿಯೋ ಅಂದರೆ ನಿಮಗೆ ಗೊತ್ತಾಗ್ಬೋದು, ಅದು ಸ್ಟ್ರಾಂಗ್ ಇದೆ ಅನ್ನೋ ಒಂದು ವರ್ಡ್ ಅದರಲ್ಲಿ ತುಂಬ ಬಳಕೆ ಆಗಿತ್ತು. ಆ ರಾಜಕಾರಣಿಯ ವಿಡಿಯೋ ಯಾಕೆ ಇಷ್ಟು ಚರ್ಚೆ ಆಗಲಿಲ್ಲ, ಅಥವಾ ಯಾಕೆ ಅದು ಕಂಪ್ಲೇಂಟ್ ಆಗಲಿಲ್ಲ, ಯಾಕೆ ಅದ್ರ ಬಗ್ಗೆ ತನಿಖೆ ಆಗಲಿಲ್ಲ, ಯಾಕೆ ಅದು ಅಷ್ಟಕ್ಕೆ ನಿಂತು ಹೋಯಿತು ಅಂತ. ಆ ರಾಜಕಾರಣಿಗೆ ಟಿಕೆಟ್ ಸಿಗಲಿಲ್ಲ, ಅವರು ಈಗ ರಾಜಕೀಯ ನಿವೃತ್ತಿ ಅಂತ ಹೋದ್ರು, ಅದು ಸೆಕೆಂಡ್ರಿ. ಆದರೆ ಯಾಕದು ಇಷ್ಟೊಂದು
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಗಂಭೀರವಾದ ವಿಷಯ ಆಗಲಿಲ್ಲ ಅಂತ ಅಂದರೆ, ಆ ವಿಡಿಯೋದಲ್ಲಿದ್ದಂಥ ಮಹಿಳೆ ತನಗೆ ಅನ್ಯಾಯ ಆಯಿತು ಅಂತ ಎಲ್ಲೂ ಹೇಳಿಲ್ಲ, ಮತ್ತೆ ಅನ್ಯಾಯ ಆಗಿದೆ ಅಂತ ಪರಿಗಣಿಸುವ ಮಟ್ಟಕ್ಕೂ ಇಲ್ಲ. ಅದು ಇಬ್ಬರ ಸಮ್ಮತಿಯಿಂದ ನಡೆದಿದ್ದಂಥದ್ದು. ಹಾಗಾದ್ರೆ ಇಲ್ಲಿ 2800 ವಿಡಿಯೋಗಳಲ್ಲಿ ಆ ಮಹಿಳೆಯರ ಸಮ್ಮತಿ ಇಲ್ವಾ ಅಂದ್ರೆ ಖಂಡಿತವಾಗ್ಲೂ ಇದೆ. ಅದರಲ್ಲಿ ಬಹಳಷ್ಟು ಅಂದ್ರೆ ಬಹುತೇಕ ಮಹಿಳೆಯರು, ಒಬ್ರು ಇಬ್ಬರಲ್ಲ. ನಿಮಗೆ ಆಶ್ಚರ್ಯ ಆಗಬಹುದು, ಇದು ದೇವೇಗೌಡರ ಕುಟುಂಬದ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ನಮ್ಮ ಕನ್ನಡದ ಮಣ್ಣಿನಿಂದ ಹೋಗಿ ಪ್ರಧಾನಿಯಾದಂಥ ಏಕೈಕ ವ್ಯಕ್ತಿ ದೇವೇಗೌಡರು. ಅವ್ರು ಮಾಡಿರುವ ಕೆಲಸದ ಬಗ್ಗೆ, ಅವರ ನಡೆದು ಬಂದಿರುವಂಥ ಹಾದಿಯ ಬಗ್ಗೆ ನಮಗೆ ಸಾಕಷ್ಟು ಗೌರವ ಇದೆ. ಆದರೆ ಈ ವಿಡಿಯೋಗಳು ನಿಜವಾಗ್ಲೂ Prajwal Revanna ಅವರದೇ ಆಗಿದ್ರೆ ಖಂಡಿತವಾಗ್ಲೂ ಇಡೀ ಕುಟುಂಬ, ಇಡೀ ವಂಶ ಮಾಡಿರುವಂಥ ಇಷ್ಟು ಕೆಲಸಗಳನ್ನ ಹೊಳೆಯಲ್ಲಿ ಹುಣಸೆ ಹಣ್ಣು ಕದರಿದಂತೆ ಆಗ್ಬಿಡುತ್ತೆ ಈ ಮನುಷ್ಯ ಮಾಡಿದಂಥ ಕೆಲಸಕ್ಕೆ. ಯಾಕೆ ಅಂತ ಕೇಳಿದ್ರೆ, ಆ ವಿಡಿಯೋಗಳಲ್ಲಿ ಒಬ್ರು ಇಬ್ರಿಲ್ಲ, ಸಾಕಷ್ಟು ಹೆಣ್ಣು ಮಕ್ಕಳಿದ್ದಾರೆ. ಹಾಸನದ ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಹಾಸನದಲ್ಲಿದ್ದಂಥ ಪೊಲೀಸ್ ಅಂದ್ರೆ ಮಹಿಳಾ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಆಮೇಲೆ ಹಾಸನಕ್ಕೆ ಬಂದಂತಹ ಕಾರ್ಯಕರ್ತರಿದ್ದಾರೆ, ಅವರ ಸ್ನೇಹಿತರಿದ್ದಾರೆ. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಅಂದ್ರೆ, ಆ ವಿಡಿಯೋ ಏನಾದರೂ Prajwal Revanna ಅವ್ರದ್ದೇ ಆಗಿದ್ರೆ ನನಗೆ ಆಶ್ಚರ್ಯ ಆಗಿದ್ದೇನು ಅಂತಂದ್ರೆ, Prajwal Revanna ಅವರಿಗೆ ನನ್ನಷ್ಟೇ ವಯಸ್ಸು, ಅಂದ್ರೆ ನನಗಿಂತ ಒಂದು 4-5 ವರ್ಷ ಆ ಕಡೆ ಅಥವಾ ಈ ಕಡೆ ಇರಬಹುದು. ಇಷ್ಟು ವಯಸ್ಸಿನ ಒಬ್ಬ ಮನುಷ್ಯ ತನ್ನ ತಾಯಿಯ ವಯಸ್ಸಿನ ಮಹಿಳೆ, ತನ್ನ ತಾಯಿ, ಅದರಲ್ಲಿ ಆ ವಿಡಿಯೋಗಳಲ್ಲಿ ತಾಯಿಯ ವಯಸ್ಸಿನ ಮಹಿಳೆಯರಿದ್ದಾರೆ, ಅಂಥ ಮಹಿಳೆಯರ ಜೊತೆ ಹಾಗೆ ನಡೆದುಕೊಳ್ಳಿಕ್ಕೆ ಸಾಧ್ಯನಾ ಅಂತ. ಮನೆ ಕೆಲಸದ ಒಬ್ಬ ಹೆಣ್ಮಗಳ ಬಗ್ಗೆ ನಾನು ನಿಮಗೆ ಹೇಳಿದೆ. ಅವರನ್ನ ನಿಜವಾಗ್ಲೂ ನೀವು ನೋಡಿದ್ರೆ ಹೊಟ್ಟೆ ಕರುಳು ಕಿತ್ತು ಬರುತ್ತೆ. ಯಾಕೆ ಅಂತಂದ್ರೆ ಆ ಹೆಂಗಸು ಬೇಡ್ಕೊಳ್ತಾರ್ರಿ, ನನ್ನನ್ನು ಬಿಟ್ಬಿಡಿ ದಯವಿಟ್ಟು, ನಿಮಗೆ ಕೈ ಮುಗಿತೀನಿ ಬಿಟ್ಬಿಡಿ, ನಿಮ್ಮ ದಮ್ಮಯ್ಯ ಅಂತೀನಿ ಬಿಟ್ಬಿಡಿ ಅಂತ ಬೇಡ್ಕೊಳ್ತಾರೆ. ಅವ್ರು ಅಳ್ತಾರೆ, ಅವ್ರ ಪಾಡಿಗೆ ಅವ್ರು ಅಳ್ತಾ ಇದ್ದಾರೆ, ಈ ಮನುಷ್ಯ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಯಪ್ಪ, ನನ್ಗೆ ಅದನ್ನ ನೋಡಿ ನಿಜವಾಗ್ಲೂ ಗಾಬರಿ ಆಯಿತು. ಅದು ಸಭ್ಯಸ್ಥರು ನೋಡುವಂಥ ವಿಡಿಯೋನೇ ಅಲ್ಲ. ಈ ಮಟ್ಟದ ವಿಡಿಯೋಗಳು, ಈ ಮಟ್ಟದ ಕ್ರೌರ್ಯ, ಆ ಮಟ್ಟದ ಒಂದು ಆ ಒಳಗಡೆಯಿಂದ ಅದು ಏನಿದೆಯೋ ಏನ್ ಕತೆ ನೋಡಿ. ಇದುವರೆಗೂ ನಾನು ಜಗತ್ತಿನ ಅಂದ್ರೆ ನಾನು ಕೇಳಿದಂತಹ ಹಗರಣಗಳು, ಈ ರೀತಿಯ ಲೈಂಗಿಕ ಹಗರಣಗಳೇನಿದೆ ಅದರಲ್ಲಿ ಒಬ್ಬ ಮನುಷ್ಯ 12, 15, 18, 20, ಉಮೇಶ್ ರೆಡ್ಡಿ ಅಂತವರೆಲ್ಲ 10-20 ಅತ್ಯಾಚಾರಗಳನ್ನ ಮಾಡಿದ್ರು.
ಆದರೆ ಈ ಮನುಷ್ಯ ಮಾಡಿರುವುದಕ್ಕೆ ಲೆಕ್ಕವೇ ಇಲ್ಲ. 2800 ವಿಡಿಯೋ ಅಂದ್ರೆ ಈಗ ಕಳೆದ 5 ವರ್ಷದಿಂದ ಮಾಡಿದ್ದಾರೆ ಅಂತ ಇಟ್ಕೊಂಡ್ರೆ ಸುಮಾರು 1800 ದಿನಗಳಿದೆ. ಅಂದ್ರೆ ಒಂದು ದಿನಕ್ಕೆ ಕನಿಷ್ಠ 1ರಿಂದ 2 ಪ್ರತಿದಿನ ಮಾಡಿದ್ರೆ 1ರಿಂದ 2 ವಿಡಿಯೋ ಮಾಡ್ಕೊಂಡಿರ್ಬೇಕು. ಈ ಮಟ್ಟದ ಕ್ರೌರ್ಯ, ಈ ಮಟ್ಟಕ್ಕೆ ಒಬ್ಬ ಸಾಧಾರಣ ಮನುಷ್ಯನಿಗೆ, ಆರೋಗ್ಯವಂತ ಮನುಷ್ಯನಿಗೆ, ಮಾನಸಿಕ ಆರೋಗ್ಯ ಹಾಗೂ ದೈಹಿಕ ಆರೋಗ್ಯ ಎರಡೂ ಇರುವಂತ ಮನುಷ್ಯ ಇದನ್ನು ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದು ಈಗ ನನಗೆ ಕಾಡ್ತಾ ಇರುವಂತ ಪ್ರಶ್ನೆ. ಇದನ್ನ ಯಾರಾದರೂ ಲೈಂಗಿಕ ತಜ್ಞರು, ಅದ್ರ ಜೊತೆಗೆ ಸೈಕ್ಯಾಟ್ರಿಸ್ಟ್ಗಳನ್ನ ಕೂಡ ಕೇಳಬೇಕಾಗತ್ತೆ, ಇದು ಸಾಧ್ಯನಾ ಒಬ್ಬ ಮನುಷ್ಯನಿಗೆ ಅಂತ. ಅಷ್ಟು ಮಾಡಿನೂ ಅದನ್ನು ವಿಡಿಯೋ ಶೂಟ್ ಮಾಡ್ಕೊಂಡಿರೋದು, ಅಂದ್ರೆ ಸೆಲ್ಫ್ ರೆಕಾರ್ಡೆಡ್ ವಿಡಿಯೋಸ್ ಅಷ್ಟು. ಅದನ್ನ ವಿಡಿಯೋ ಶೂಟ್ ಮಾಡ್ಕೊಂಡು ಅದನ್ನ ಯಾವಾಗ ನೋಡಿದ್ರು, ಅದನ್ನ ಹೆಂಗ್ ನೋಡಿದ್ರು, ಅದನ್ನ ನೋಡುವ ಚಟ ಯಾಕೆ, ಈ ರೀತಿಯ ಕ್ರೌರ್ಯವನ್ನ ಮಾಡಿ ಅದನ್ನು ನೋಡುವ ಚಟ ಯಾಕೆ? ಇದು ನಾನು ಕೇಳಿದ ಎಲ್ಲ ಹಗರಣಗಳು, ಆ ಸೈಕೋಗಳು, ಅವರೆಲ್ಲರಿಗಿಂತ ಅತಿ ದೊಡ್ಡ ಸೈಕೋನ ಈ ವ್ಯಕ್ತಿ ಇದನ್ನ ಮಾಡಿದಂಥವ್ರು. ನಂಗೆ ಗೊತ್ತಿಲ್ಲ ಇದು Prajwal Revanna ಅಥವಾ ಬೇರೆ ಯಾರು ಅಂತ. ಆದ್ರೆ ಆ ಎಲ್ಲ ವಿಡಿಯೋಗಳಲ್ಲೂ ಇರುವ ವಾಯ್ಸ್ ಒಂದೇ ಧ್ವನಿ, ಆ ಧ್ವನಿ Prajwal Revanna ಅವರ ಧ್ವನಿಯನ್ನ ಹೋಲ್ತಾ ಇದೆ. ಆಮೇಲೆ ಆ ಕೆಲವು ಸ್ಕ್ರೀನ್ ಶಾಟ್ಗಳಿದೆ, ಆ ಸ್ಕ್ರೀನ್ ಶಾಟ್ಗಳಲ್ಲಿರುವಂತಹ ಮುಖ Prajwal Revanna ಅವರ ಮುಖವನ್ನ ಹೋಲ್ತಾ ಇದೆ. ಅದು Prajwal Revanna ಅವರ ಫೋಟೋ. ಹೀಗಿರುವಾಗ ಇದು ಮೇಲ್ನೋಟಕ್ಕೆ ಅವ್ರದೇ ಅನ್ನುವ ರೀತಿ ಕಾಣಿಸೋದ್ರಲ್ಲಿ ತಪ್ಪಿಲ್ಲ. ಇದನ್ನ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೇಲ್ನೋಟಕ್ಕೆ ಇದು Prajwal Revanna ಅವರು ಈ ರೀತಿ ಮಾಡದಂತೆ ಕಾಣಿಸ್ತಿದೆ, ಜೊತೆಗೆ ಅಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಂತೆಯೂ ಕಾಣಿಸ್ತಿದೆ ಅಂತ. ಖಂಡಿತವಾಗ್ಲೂ ಅಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಮೊನ್ನೆ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು, ಸರ್ ಹಾಸನಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕುಟುಂಬದ ಹೆಣ್ಣು ಮಕ್ಕಳು ಈ ವಿಡಿಯೋಗಳಲ್ಲಿದ್ದಾರೆ ಅಂತಂದ್ರೆ ಅವರೆಲ್ಲ ಬಹಳ ಪ್ರತಿಷ್ಠಿತ ಕುಟುಂಬದವರು, ಬಹಳ ಮರ್ಯಾದಸ್ಥ ಹೆಣ್ಣು ಮಕ್ಕಳು, ಬಹಳ ಗೌರವದ ಕುಟುಂಬದಿಂದ ಬಂದಂಥವ್ರು, ಆ ಹೆಣ್ಣು ಮಕ್ಕಳು ಈ ವಿಡಿಯೋಗಳಲ್ಲಿ ಇದ್ದಾರೆ ಅಂತ. ಅಂದ್ರೆ ಅರ್ಥ, ಕೆಲವರನ್ನ ಆಸೆ ತೋರಿಸಿ, ಅಂದ್ರೆ ತನ್ನ ರಾಜಕೀಯ ಶಕ್ತಿಯನ್ನ ಬಳಸ್ಕೊಂಡು, ಇನ್ನ ಕೆಲವರನ್ನ ಬೆದರಿಸಿ, ಇನ್ನ ಕೆಲವರಿಗೆ ಹಣ ಕೊಟ್ಟು ಈ ಎಲ್ಲ ಕೃತ್ಯಗಳನ್ನ ಮಾಡಲಾಗಿದೆ. ಇದೊಂದು ಕ್ರೌರ್ಯದ ಪರಮಾವಧಿ. ಈಗ ಒಬ್ಬ ಜನಪ್ರತಿನಿಧಿಯಾಗಿದ್ದುಕೊಂಡು ಯಾರೋ ಒಬ್ರು ಇದನ್ನ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಹೇಗ್ ಸಾಧ್ಯ? ತನ್ನ ಅಧಿಕಾರವನ್ನ ಎಷ್ಟು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ದುರುಪಯೋಗ ಮಾಡ್ಕೊಂಡಿದ್ದಾರೆ ಈ ವ್ಯಕ್ತಿ ಅಂತ ಅರ್ಥ. ಜೊತೆಗೆ ಇಲ್ಲಿ ನಾವು ಬಹಳಷ್ಟು ಅಂದ್ರೆ ಎಲ್ಲರೂ ಗಮನಿಸಲೇಬೇಕಾದಂತ ಇನ್ನೊಂದು ವಿಷಯ ಏನಂದ್ರೆ, ಒಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಆರೋಗ್ಯವಂತ ಮನುಷ್ಯ, ಮಾನಸಿಕ ಆರೋಗ್ಯ ಇರುವಂತ ಮನುಷ್ಯ ಇದನ್ನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಆ ಮನುಷ್ಯನಿಗೆ ಪ್ರೀತಿ ಪ್ರೇಮದ ಅಗತ್ಯ ಇಲ್ಲ. ಆ ಮನುಷ್ಯನಿಗೆ ಒಂದು ಹೆಣ್ಣು ಅಥವಾ ಅದರ ಸೌಂದರ್ಯ, ಅದರ ಸೌಂದರ್ಯದ ಆಸ್ವಾದ ಯಾವುದೂ ಇಲ್ಲ. ಇಲ್ಲಿರುವಂಥದ್ದು ಕೇವಲ ಒಂದು ಮಾನಸಿಕ ಕ್ರೌರ್ಯ. ಈ ಕ್ರೌರ್ಯದ ಪರಮಾವಧಿಯನ್ನು ನೀವು ನೋಡ್ಲಿಕ್ಕೂ ಸಾಧ್ಯ ಇಲ್ಲ, ಅದನ್ನು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ಇಂಥ ಕುಟುಂಬದಲ್ಲಿ, ಇಷ್ಟೊಂದು ಸಾಮಾಜಿಕ ಕೆಲಸಗಳನ್ನ ಮಾಡುವಂತಹ ಕುಟುಂಬದಲ್ಲಿ ಇಂಥ ಒಬ್ಬ ವ್ಯಕ್ತಿ ಹುಟ್ಟಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದು ಈಗ ಇರುವಂಥ ಬಹಳ ದೊಡ್ಡ ಪ್ರಶ್ನೆ. ಸರಿ, ಇಷ್ಟೆಲ್ಲ ಆದ್ಮೇಲೆ ಯಾವುದನ್ನೂ ಮಾಡಿಲ್ಲ ನಾನು, ಯಾವುದೇ ತಪ್ಪು ನನ್ನ ಕಡೆಯಿಂದ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ Prajwal Revanna ಅವರು ಮೀಡಿಯಾ ಮುಂದೆ ಬಂದು, ಜನತೆಯ ಮುಂದೆ ಬಂದು, ಯಾಕೆಂದ್ರೆ ಮೊನ್ನೆಯವರೆಗೂ ಅಂದ್ರೆ 2 ದಿನದ ಹಿಂದಿನವರೆಗೂ ಅವರು ಓಟ್ ಕೇಳಿದ್ದಾರೆ ಜನಗಳ ಹತ್ರ. ನಾನೊಬ್ಬ ಸಭ್ಯಸ್ಥ, ನಾನು ಸಮಾಜಕ್ಕೆ ಏನೋ ಮಾಡ್ತೀನಿ, ನನಗೆ ಓಟ್ ಕೊಡಿ, ನನಗೆ ನೀವು ಮತ ನೀಡಿ, ನಿಮ್ಮ ನಾಯಕನಾಗಿ ನನ್ನನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಹಾಗಿರುವಾಗ ಆ ಜನರಿಗೆ ಉತ್ತರ ಕೊಡೋದು ಅವರ ಒಂದು ಬದ್ಧತೆ, ಅವರ ಒಂದು ಕರ್ತವ್ಯ. ಹೀಗಾಗಿ ಅವರು ಜನಗಳ ಮುಂದೆ ಬಂದು, ಮೀಡಿಯಾ ಮುಂದೆ ಬಂದು, ನನ್ನದೇನೂ ತಪ್ಪಿಲ್ಲ, ಈ ವಿಡಿಯೋಗಳಲ್ಲಿರೋದು ನಾನಲ್ಲ, ಇದನ್ನ ಪ್ರೂವ್ ಮಾಡಲಿ, ಎಲ್ಲಿ ಯಾರು ಬೇಕಾದ್ರೂ ತನಿಖೆ ಮಾಡಲಿ, ನಾನು ಎಲ್ಲ ತನಿಖೆಗೂ ಸಿದ್ಧನಿದ್ದೇನೆ. ಯಾವುದೇ ಹೆಣ್ಣುಮಗಳು, ಅದರಲ್ಲಿರುವಂಥ ಒಬ್ಬ ಹೆಣ್ಣುಮಗಳು ಬಂದು Prajwal Revanna ಈ ಕೆಲಸ ಮಾಡ್ದ ಅಂತ ಹೇಳಿದ್ರೆ ನಾನು ಇವತ್ತೇ ನನ್ನ ರಾಜಕೀಯ ಜೀವನವನ್ನು ನಿವೃತ್ತಿ ಹೊಂದ್ತೇನೆ, ಯಾರು ಏನೇ ಶಿಕ್ಷೆ ಕೊಟ್ಟರು ಅದನ್ನು ನಾನು ಅನುಭವಿಸ್ತೇನೆ ಅಂತ ಧೈರ್ಯವಾಗಿ ಹೇಳುವಂಥ ಒಂದು ಗಟ್ಟಿತನವನ್ನು Prajwal Revanna ಉಳಿಸ್ಕೋಬೇಕಿತ್ತು. ಇಷ್ಟು ಗಟ್ಟಿತನವನ್ನು ಉಳಿಸ್ಕೊಳ್ಳದೆ ಇರುವ Prajwal Revanna ಅವರು ಖಂಡಿತವಾಗಲೂ ಕೂಡ ಈ ಸಮಾಜದ ಸೇವೆಗೆ ಅರ್ಹರಲ್ಲ. ಖಂಡಿತವಾಗ್ಲೂ ನಿನ್ನೆ ಮೊನ್ನೆ ಓಟ್ ಹಾಕದಂಥ ಜನ ಈಗ ಯೋಚನೆ ಮಾಡಬೇಕಾಗುತ್ತೆ, ಹೌದಾ Prajwal Revanna ದೇಶ ಬಿಟ್ಟು ಓಡು ಹೋದ್ರ? ದೇಶ ಬಿಟ್ಟು ಓಡು ಹೋಗುವುದೇ ಆಗಿದ್ರೆ ಇಷ್ಟೊಂದು ದಿನ ಕಷ್ಟಪಟ್ಟು ಮತ ಕೇಳುವ ಅವಶ್ಯಕತೆ ಏನಿತ್ತು? ಯಾಕೆ ದೇಶ ಬಿಟ್ಟು ಓಡಿ ಹೋಗ್ಬೇಕು? ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಅಲ್ಲ, ನನ್ನ ಮೇಲೆ ಅನ್ಯಾಯ ಮಾಡ್ಬಿಡ್ತಾರೆ, ನನ್ನನ್ನು ಇವತ್ತು ಎತ್ಕೊಂಡೋಗಿ ಲಾಕಪ್ಪಲ್ಲಿ ಇಟ್ಕೊಂಡ್ಬಿಡ್ತಾರೆ ಅಂತ ಓಡಿ ಹೋಗೋಕೆ. ಮಾಜಿ ಪ್ರಧಾನಿಯ ಮೊಮ್ಮಗ, ಒಬ್ಬ ಮುಖ್ಯಮಂತ್ರಿಯ ಅಣ್ಣನ ಮಗ, ಮಂತ್ರಿಗಳ ಆಗಿದ್ದಂತಹವರ ಮಗ, ಇಷ್ಟು ಪ್ರಭಾವಿ ಕುಟುಂಬ, ಇಡೀ ರಾಜ್ಯದಲ್ಲಿಯೇ ಪ್ರಭಾವಿ ಕುಟುಂಬ, ಇಂತಹ ಕುಟುಂಬದಲ್ಲಿದ್ಕೊಂಡು Prajwal Revanna ಓಡಿ ಹೋಗುವ ಅವಶ್ಯಕತೆ ಏನಿತ್ತು? ಓಡಿ ಹೋಗಿದಾರಂತೆ ಅಂತ ಹೇಳಿದ್ದು DK Shivakumar ಅವರು, ಅಂದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿರುವಂತ ಮಾತು. ಓಡಿ ಹೋಗುವ ಅವಶ್ಯಕತೆ ಇರಲಿಲ್ಲ. ಅವ್ರು ಓಡಿ ಹೋಗಿದ್ದಾರೆ ಅಂದ್ರೆ ಮೋಸ್ಟ್ಲಿ ಈ ವಿಡಿಯೋಗಳಲ್ಲಿರುವಂಥದ್ದು ಅವರೇ ಅನ್ನುವಂಥದ್ದು ನಿಜ ಇರಬಹುದಾ ಅನ್ನುವಂಥ ಪ್ರಶ್ನೆ ಈಗ ಎಲ್ರಿಗೂ ಕಾಡತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಈಗ ದೇವೇಗೌಡರು ಇದಕ್ಕೆ ಏನಂತ ಉತ್ತರ ಕೊಡಬೇಕು? ಇದಕ್ಕೂ ಅವ್ರಿಗೂ ಸಂಬಂಧವೇ ಇಲ್ಲದಂಥ ದೇವೇಗೌಡರು, ಕುಮಾರಸ್ವಾಮಿ ಅವರು ಈಗ ಇದಕ್ಕೆ ಏನಂತ ಉತ್ತರ ಕೊಡಬೇಕು? ಒಬ್ಬ ವ್ಯಕ್ತಿ ಇಷ್ಟೊಂದು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ರೆ, ಇಷ್ಟೊಂದು ಜನಗಳ ಜೊತೆ ಹಾಗೆ ನಡ್ಕೊಂಡಿದ್ರೆ, ತನ್ನ ಅಧಿಕಾರ, ತನ್ನ ಹಣ ಹಾಗೂ ತನಗಿರುವಂಥ ಪ್ರಭಾವವನ್ನು ಬಳಸ್ಕೊಂಡು ಇಷ್ಟೊಂದು ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿದ್ರೆ ಆ ವ್ಯಕ್ತಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ನೋಡೋಣ, ಇದೊಂದು ಎಲ್ರಿಗೂ ಪಾಠ ಆಗುವಂತಹ ಒಂದು ದೊಡ್ಡ ಉದಾಹರಣೆಯಾಗಿ ಉಳಿಲಿ ಅನ್ನೋದು ನಮ್ಮ ಆಶಯ. ಜೊತೆಗೆ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ಆ ವಿಡಿಯೋಗಳಲ್ಲಿರುವ ಹೆಣ್ಣು ಮಕ್ಕಳು ಒಬ್ಬರದ್ದು ಫೇಸ್ ಬ್ಲರ್ ಮಾಡಿಲ್ಲ. ಅಂದ್ರೆ ಅದು ಸುಮಾರು ಸಾಮಾಜಿಕ ಜೀವನದಲ್ಲಿರುವ ಹೆಣ್ಮಕ್ಳಿರ್ಬೋದು, ಅಧಿಕಾರಿಗಳಿರಬಹುದು, ಮನೆ ಕೆಲಸದವ್ರು ಇರ್ಬೋದು, ಆ ಎಲ್ಲ ಹೆಣ್ಣು ಮಕ್ಕಳದ್ದು ಕೂಡ ವಿಡಿಯೋ ಹಾಗೆ ಹರಿದಾಡ್ತಾ ಇದೆ. ಎಲ್ಲ ಕಡೆಯೂ ಕೂಡ ಆ ವಿಡಿಯೋ ಹಾಗೆ viral ಆಗ್ತಾ ಇದೆ. ದಯವಿಟ್ಟು ವಿಡಿಯೋಗಳನ್ನ ಬ್ಲರ್ ಮಾಡಿ. ಈ ವ್ಯಕ್ತಿಯ ಫೇಸ್ ಇದ್ರೆ ಇರಲಿ, ಪರವಾಗಿಲ್ಲ, ಆದರೆ ಆ ಹೆಣ್ಣು ಮಕ್ಕಳ ವಿಡಿಯೋವನ್ನು, ಹೆಣ್ಣು ಮಕ್ಕಳ ಫೇಸ್ ಮುಖವನ್ನ ಬ್ಲರ್ ಮಾಡಿ ಆನಂತರ ವಿಡಿಯೋವನ್ನ ನೀವು ಯಾರಿಗಾದ್ರೂ ಕಳಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.